ಪೂಜ್ಯ ಮಾತೋಶ್ರೀ ಬಸಮ್ಮನವರು ಸಂಗನಗೌಡರ ಪಾಟೀಲ್ ಇವರ 20ನೆಯ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವು ರೋಣ ನಗರದ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಅಂತ ಇದ್ದ. ಅವನ ಹೆಸರು ಬಾಯಿಜೀರ್ ಅಂತಂದು. ಆ ಸಂತನಿಗೆ ತಂದೆ ಚಿಕ್ಕ ವಯಸ್ಸಿನೊಳಗೆ ತಂದೆಯನ್ನ ಕಳ್ಕೊಳ್ತಾನೆ. ಕಳೆದುಕೊಂಡ ಮೇಲೆ ತಾಯಿಯ ಉಪಚಾರದೊಳಗ ಬಾಯಿಜೀದ್ ಬೆಳೀತಾನೆ. ಬೆಳೀತಾ ಇದ್ದಾಗ ಒಮ್ಮೆ ಏನೋ ಅನ್ಸುತ್ತ ಅವನಿಗೆ, ನಾನು ದೇವರನ್ನ ನೋಡ್ಬೇಕು ಅಂತ ಅನ್ಸುತ್ತೆ. ಆಗ ತಾಯಿಗೆ ಕೇಳ್ತಾನೆ, ಅಮ್ಮ ನಾನು ದೇವರನ್ನ ನೋಡ್ಬೇಕು, ಮನೆ ಬಿಟ್ಟು ಹೋಗ್ತೇನೆ ಅಂತಂದು. ಅವರವ್ವ ಆಯ್ತು, ಮಹತ್ ಕಾರ್ಯಕ್ಕೆ ಹೊರಟಿ ಹೋಗು, ಒಂದು ಮಾತು ನಡೆಸಿಕೊಡ್ಬೇಕು ನೀನು ಅಂತ ಹೇಳ್ತಾನೆ. ಏನಂದ್ರೆ, ನಿನಗೆ ಯಾವಾಗ ದೇವರ ದರ್ಶನ ಆಗುತ್ತೆ ಆಮೇಲೆ ನನ್ನ ಬಂದು ನನಗೆ ನಿನ್ನ ಮುಖವನ್ನ ತೋರಿಸು ಅಂತಂದು ತಾಯಿ ಹೇಳ್ತಾಳ. ಆ ಹುಡುಗನಿಗೆ ಅದೊಂದು ಆಕರ್ಷಣೆ, ದೇವ ದರ್ಶನ ಆಗ್ಬೇಕು ಅಂತಂದು ಹೋಗ್ತಾನ. ಸುಮಾರು ವರ್ಷಗಳ ಕಾಲ ಹೋಗ್ತಾನ. ಸುಮಾರು 30 ವರ್ಷಗಳ ಕಾಲ ಕಾಡು ಮೇಡುಗಳನ್ನು ಅಡ್ಡಾಡಿ ಏನೂ ದೇವದರ್ಶನ ಆಗೋದಿಲ್ಲ ಅಂತ ನಿರುತ್ಸಾಹಿಯಾಗಿ ಕುಳಿತುಕೊಳ್ತಾನ. ಅವನ ಮನಸ್ಸಿನೊಳಗ ಒಂದು ಧ್ವನಿ ಕೇಳಿಸುತ್ತೆ. ಏನ್ ಕೇಳಿಸುತ್ತ ಅಂತಂದ್ರೆ, ಇಷ್ಟು ವರ್ಷ ದೇವರಿಗೋಸ್ಕರ ಹುಡುಕಾಡ್ತಾ ಇದ್ದಿ, ದೇವರು ಸಿಗ್ಲಿಲ್ಲ, ಬಿಟ್ಟು ಬಂದಿರ್ತಕ್ಕಂತಹ ತಾಯಿ ಅದಾಳೋ ಇಲ್ವೋ ಒಂದ್ಸಾರಿ ನೋಡ್ಬೇಕು ಅಂತಕ್ಕಂತಹ ಒಂದು ಹೃದಯದ ಮಾತು ಬಾಯಿಸಿದಕ್ಕೆ ಕೇಳಿಸುತ್ತ. ಒಮ್ಮೆ 30 ವರ್ಷಗಳ ನಂತರ ಮನೆಗೆ ಬರ್ತಾನ. ಮನೆಗೆ ಬಂದು ಬಾಗಿಲು ಹಾಕಿರ್ತೈತಿ, ತಾಯಿ ಮುದುಕಿಯಾಗಿರ್ತಾಳ, ಒಳಗ್ ಕುಳಿತುಕೊಂಡಿರ್ತಾಳ. ಒಳಗ್ ಕುಳಿತುಕೊಂಡಾಗ ಏನ್ ಮಾಡ್ತಾ ಇದ್ದಾಳ ಅಂತಕ್ಕಂತಹದ್ದನ್ನ ಅಲ್ಲಿ ಕಿಟಕಿ ಒಳಗೆ ನೋಡ್ತಾನ ನಾವು ಬಾಯಿಸಿದ. ನೋಡಿದಾಗ ತಾಯಿ ದೇವ್ರ ಮುಂದೆ ದೀಪ ಹಚ್ಚಿ ಕೈ ಮುಗಿದು ಕೇಳ್ತಿರ್ತಾಳ, ನನ್ನ ಮಗ ನಿನ್ನ ದರ್ಶನಕ್ಕೆ ನಿನ್ನನ್ನ ಕಾಣಬೇಕು ಅಂತ ಹೋಗಿದ್ದಾನ, ಅವನಿಗೆ ನೀ ದರ್ಶನ ಕೊಡು ಅಂತಂದು ಕೈ ಮುಗಿದು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ತಿರ್ತಾಳ. ಆಗ ಬಾಯಿಸಿದಾಗ ಕಣ್ತುಂಬ ನೀರು ತುಂಬಿಕೊಂಡು ಅವ್ವ ಅಂತಂದು ಬಾಗ್ಲ ತಟ್ಟತಾನ. ಯಾವಾಗ ಬಾಗ್ಲ ತಟ್ಟಿದ ತಕ್ಷಣ ಮಗ ಬಂದ ಅಂತಂದು ತಾಯಿ ಬಾಗ್ಲ ತೆಗಿತಾಳ. ತಾಯಿ ಕಣ್ಣೊಳಗ ಆನಂದದ ಬಾಷ್ಪ ಬರ್ತವು. ಮಗನನ್ನ ಕೇಳ್ತಾಳ, ಏನಪ್ಪಾ ದೇವದರ್ಶನ ಆಯ್ತು ಅಂತಂದು. ಆಯ್ತು ಬಾ ಅಂತಂದು ಹೇಳ್ತಾಳ. ಯಾವಾಗ? ಇಲ್ಲೇ ಈಗ ಆಯ್ತು ಅಂತಕ್ಕಂತಹ ಮಾತನ್ನ ಬಾಯಿಸಿದ್ ಹೇಳ್ತಾಳೆ. ಇಲ್ಲಿ ಏನು ಅಂತಂದ್ರೆ, ತಾಯಿ ಹೃದಯ ಅನ್ನೋದು ಏನದಲ್ಲ, ಸರ್ವದರ್ಶನಗಳನ್ನ ಮಾಡಿಸ್ತಕ್ಕಂತಹ ಶಕ್ತಿಯನ್ನ ತಾಯಿಯ ಹೃದಯಕ್ಕೆ ಇದೆ ಅಂತಕ್ಕಂತಹದ್ದನ್ನ ಬಾಯಿಸಿದ ಸಂತನ ಜೀವನದೊಳಗೆ ನಾವು ಕಾಣ್ತೀವಿ.
ಎಲ್ಲಿ ಹುಡುಕಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ನಾವು ಬಸಮ್ಮ ತಾಯಿಯವರ ಸುಪುತ್ರರ ಸಾಧನೆಗಳನ್ನ ನಾವೆಲ್ಲ ನೋಡಿದ್ದೇವೆ. ಹಿರಿಯರಾಗಿ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳ ಸಾಧನೆಗಳನ್ನು ಸಹ ಈಗೆಲ್ಲ ನಾವು ಕಣ್ಮುಂದೆ ಕಾಣ್ತಾ ಇದ್ದೇವೆ. ತದ್ದೂರೇ ತದ್ವಂತಿಕೆ ಅಂತಂದು ಹೇಳ್ತಾರೆ. ಅದು ಎಲ್ಲಿ ದೂರನೂ ಇದೆ, ಅದು ಸಾಮೀಪ್ಯಕ್ಕೂ ಇದೆ ಅಂತಂದು. ತಾಯಿಯ ಮಾತೃವಾತ್ಸಲ್ಯದೊಳಗ ತಾಯಿಯ ಸಾಮೀಪ್ಯದಲ್ಲಿಯೂ ಸಹ ಎಲ್ಲವೂ ದೊರಕ್ತದ ಅಂತಕ್ಕಂತಹದ್ದನ್ನ ಮನಸ್ಸಿನೊಳಗೆ ಇಟ್ಟುಕೊಂಡು ಇವತ್ತು ಇಲ್ಲಿಯವರೆಗೆ ಹಲವಾರು ಕಾರ್ಯಕ್ರಮಗಳನ್ನ ವೇದಿಕೆಯ ಮುಖಾಂತರ ಹಮ್ಮಿಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ BS Patil sir ಅನ್ನದಾನಿ ಮಲ್ಲಿಗವಾಡ ಅವರನ್ನ, ಅವ್ರ ಹೆಸರು ಅನ್ನದಾನಿ ಅಂತ, ಆ ಅಜ್ಜನ ಹೆಸರಿಗೆ ಕೆಟ್ಟದಾಗಿ ಅನ್ನಿ ಗಿನ್ನಿ ಅಂತ ಕರಿಬಾರ್ದು ಅಂತಂದು ಆನಂದ ಅಂತ ಇಟ್ಟಿದ್ದಾರೆ ಅಂತ ಹೇಳಿದ್ರು ಅವರು. ಅವ್ರಿಗೆ ಅನ್ನದಾನಿ ಮಲ್ಲಿಗವಾಡ ಅವರನ್ನ ಪರಿಚಯ ಮಾಡಿಸಿದ್ದು ನಿಜವಾಗ್ಲೂ ನಮಗೂ ಒಂದು ಹೊಸ ತಲೆ ಹೊಳ ಬಿಟ್ಟಂಗೆ ಆಯ್ತು ಇವತ್ತು ನಿಜವಾಗ್ಲೂ. ಏನು ಅಂತಂದ್ರೆ, ನಮ್ಮ ಭಾಗಕ್ಕೆ ಏನ್ ಅವಶ್ಯಕತೆ ಇದೆಯೋ ಅದನ್ನ ಅವರು ಅಧ್ಯಯನ ಮಾಡಿ ಕಾರ್ಯರೂಪಕ್ಕೆ ತಂದಿದ್ದಾರೆ. ನಿಜವಾಗ್ಲೂ ಅದರ ಸದುಪಯೋಗ ನಮ್ಮ ರೋಣ ಭಾಗಕ್ಕೆ ಆಗಬೇಕು ಅಂತಕ್ಕಂತಹ ಕಳಕಳಿ GS Patil sir ಇರೋದ್ರಿಂದ ಅದು ಬರುವ ದಿನಗಳೊಳಗೆ ಅವರು ನಮ್ಮ ರೋಣ ಭಾಗಕ್ಕೆ ಅತ್ಯಮೂಲ್ಯವಾಗಿರ್ತಕ್ಕಂತಹ ಕೊಡುಗೆಯನ್ನ ನೀಡ್ತಾರೆ ಅಂತಕ್ಕಂತಹ ಒಂದು ವಿಶ್ವಾಸವನ್ನ ವೇದಿಕೆಯ ಮುಖಾಂತರ ತಿಳಿಸಿದ್ರು. ಈ ಕಾರ್ಯಕ್ರಮದೊಳಗೆ ತಾಯಿ ಬಸಮ್ಮ ತಾಯಿಯವರ ಸಂಸ್ಕಾರ ಬಹಳ ಜನ ಇರ್ಬೋದು. ನಾವು ದೊಡ್ಡವ್ರು ಅದೇವ್ರಿ, ನಮಗೂ ದೊಡ್ಡ ಮನೆ ಅದವ್ರಿ, ಅವ್ರ ಮನೆ ಬೆಳ್ಳಿ ಗಂಗಾಳ ಇದ್ರೆ ನಮ್ಮ ಮನೆ ಬಂಗಾರ ಗಂಗಾಳ ಅದವ್ರಿ ಅಂತ ಹೇಳ್ಕೊಳ್ಬೋದು. ಆದ್ರೆ ತಾಯಿ ಸಂಸ್ಕಾರ ಏನದಲ್ಲ, ಸಂಸ್ಕಾರ ಮನುಷ್ಯನ ಮಕ್ಕಳ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತದೆ. ಬಹುಶಃ ನಮ್ಮ ಬುದ್ಧಿವಂತಿಕೆ ಯಾವಾಗಲೂ ಕೆಲಸ ಮಾಡೋದಿಲ್ಲ. ನೀವು ಬಹಳ ಜನ ಅನ್ಕೋಬೋದು, ನಮ್ಮ ಮಕ್ಕಳು ಬಹಳ ಓದಿಸಿದೇವಿ, ಬಹಳ ಚೆನ್ನಾಗಿ ಕಲ್ತಾರ, ಹತ್ತಾರು ಭಾಷೆಗಳನ್ನು ಮಾತಾಡ್ತಾರ ಅಂತಂದು. ಆ ಭಾಷೆಗಳಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಒಳಗ ಸಂಸ್ಕಾರ ಏನ್ ಕೊಡ್ತೀರಿ, ಸಂಸ್ಕಾರ ಕೆಲಸ ಮಾಡ್ತೇವೆ. ಬಹುಶಃ ಇಲ್ಲಿರೋರೆಲ್ಲರೂ ಒಂದ್ಸರ್ತಿ ವಿಚಾರ ಮಾಡ್ರಿ, ನಾವು ನಿಮ್ಗೆ ಏನಾದ್ರೂ ಕೇಳಿದ್ವಿ ಅಂತಂದ್ರೆ ಅದರ ನಾವು ಸ್ವಲ್ಪ ವಿಚಾರ ಮಾಡಿ ಹೇಳ್ತೇವ್ರಿ ಅಂತ ನೀವು ಹೇಳ್ಬೋದು. ನೀವು ಯಾರು ವಿಚಾರ ಮಾಡಿ ಸ್ವತಂತ್ರವಾಗಿ ಬುದ್ಧಿವಂತಿಕೆಯಿಂದ ಏನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಒಳಗೆ ಏನು ವಾಸನ ಇರುತ್ತೋ ಆ ವಾಸನ ಪ್ರಕಾರ ಉತ್ತರ ಕೊಡ್ತೀರಿ. ಒಳ್ಳೆಯ ಸಂಸ್ಕಾರ ಇತ್ತು, ಒಳ್ಳೆಯ ವಾಸನ ಒಳಗಿತ್ತು ಅಂತಂದ್ರೆ ಒಳ್ಳೆಯ ವಿಚಾರಗಳು ಹೊರಗೆ ಬರ್ತವು. ಕೆಟ್ಟ ವಾಸನ ಇತ್ತು, ಅಲ್ಲಿ ಕುಸಂಸ್ಕಾರ ಇತ್ತು ಅಂತಂದ್ರೆ ಅಲ್ಲಿ ಕೆಟ್ಟದಾಗಿರ್ತಕ್ಕಂಥ ವಿಚಾರಗಳನ್ನ ಮಾಡ್ತೀವಿ. ಜಗತ್ತಿನೊಳಗ ವ್ಯವಹರಿಸ್ತಕ್ಕಂತಹದ್ದು, ಜಗತ್ತಿನೊಳಗ ನಮ್ಮ ವ್ಯಕ್ತಿತ್ವವನ್ನ ನಿರೂಪಿಸ್ತಕ್ಕಂತಹದ್ದು ಯಾವುದು ಅಂದ್ರೆ ಸಂಸ್ಕಾರ. ಬಸಮ್ಮ ತಾಯಿಯವರ ಸಂಸ್ಕಾರದಿಂದ ಇವತ್ತು ನಾವೆಲ್ಲ ಪುತ್ರ ರತ್ನರನ್ನೇ ಕಾಣ್ತೇವೆ. ಇಲ್ಲೆಲ್ಲ ಯಾರು ಒಬ್ರಿಗಿಂತ ಒಬ್ರು ಕಡಿಮೆ ಇಲ್ಲ, ಎಲ್ಲರೂ ಸಹ ಶ್ರೇಷ್ಠವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡಿ ನಾಡು ನುಡಿಗಾಗಿ ಸೇವೆ ಸಲ್ಲಿಸಿರ್ತಕ್ಕಂತಹ ಪುಣ್ಯಾತ್ಮರನ್ನೇ ನಾವು ನೋಡ್ತೇವಿ. ಇದು ಯಾವುದಕ್ಕೋಸ್ಕರ ಆಯಿತು? ಬಸಮ್ಮ ತಾಯಿ ಒಳ್ಳೆ ಸಂಸ್ಕಾರ ಕೊಟ್ಟರು. ಬಸಮ್ಮ ತಾಯಿ ಬರೀ ಓದಿಸಿದ್ರು, ಅವರನ್ನ ತಮ್ಮ ಸಾಮೀಪ್ಯದೊಳಗೆ ಇಟ್ಕೊಂಡು ಅಂತಃಕರಣ ತೋರಿಸ್ತಿದ್ದಿಲ್ಲ ಅಂತಂದ್ರೆ ಇವತ್ತು ನಿಜವಾಗ್ಲೂ ಇಷ್ಟು ದೊಡ್ಡ ಸಾಧಕರನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಿರ್ತಿದ್ದಿಲ್ಲ.
ಮನುಷ್ಯನ ವ್ಯಕ್ತಿತ್ವ ನಿರ್ಮಾಣ ಆಗುವುದು, ಮನುಷ್ಯನ ಸಾಧನೆ ನಿಲ್ಲುವುದು ಸಂಸ್ಕಾರದ ಮೇಲೆ ಅಂತಕ್ಕಂತಹದ್ದನ್ನ ನಾವು ತಿಳ್ಕೊಳ್ಬೇಕು. ಇಲ್ಲಿ ಸಾಕಷ್ಟು ಜನ ತಾಯಂದಿರಿದ್ದೀರಿ. ತಾಯಂದ್ರು ಮೊದಲು ತಿಳ್ಕೊಳ್ಬೇಕಾಗಿರ್ತಕ್ಕಂತಹದ್ದು, ಮಕ್ಕಳಿಗೆ ಓದಿಸ್ರಿ, ಬ್ಯಾಡ ಅನ್ನೋದಿಲ್ಲ. ಒಳ್ಳೆ ಸಂಸ್ಕಾರ ಇತ್ತಂದ್ರೆ ಏನಾದ್ರೂ ಸಾಧನೆ ಮಾಡ್ಬೋದು. ಇಲ್ಲೇ ಅನ್ನದಾನಿ ಮಲಿಗವಾಡವ್ರಿಗೆ ಅವ್ರಿಗೂ ಬಸಮ್ಮ ತಾಯಿ ಒಂದು ಸಂಸ್ಕಾರಕ್ಕೆ ಬಂದ್ರು, ಒಳಗ್ ಬಂದ್ರು. ಇಲ್ಲಿರ್ತಕ್ಕಂಥ ವಾತಾವರಣ, ಗ್ರಾಮೀಣ ಪ್ರದೇಶದೊಳಗಿರ್ತಕ್ಕಂತಹ ಪವಿತ್ರವಾದಂತಹ ಭಾವನಾದಿಂದ ಅವ್ರು ಏನೋ ಸೇವಾ ಮಾಡ್ಬೇಕು ಅಂತ ಅನಿಸ್ತು. ಲಕ್ಸುರಿ ಲೈಫ್ ನಡೆಸ್ಬೋದಾಗಿತ್ತು. 7-8 ಲಕ್ಷ ರೂಪಾಯಿದೊಳಗೆ ಆರಾಮ ಅವ್ರು ಲಕ್ಸುರಿ ಲೈಫ್ ನಡೆಸ್ಬೋದಾಗಿತ್ತು. ಎಷ್ಟೋ ಜನರಿಗೆ ಅದ ಭಾರಿ ಅಂತ ಕಾಣಿಸ್ಬೋದು. ಎಲ್ಲ ಮುಗಿದ ಮೇಲೆ ಬರಿದ ಅನಿಸುತ್ತೆ. ಮನುಷ್ಯನ ಸ್ವಭಾವ ಏನು ಅಂತಂದ್ರೆ, ಯಾವುದು ದಡಕ್ನ ಸಿಗೋದಿಲ್ಲ, ಅದನ್ನ ಹಿಡ್ಕೊಳ್ಬೇಕು ಅನ್ನೋದು ಸ್ವಭಾವ ಅದು. ಮನುಷ್ಯನ ಮನೋಸ್ಥಿತಿ ಅದು. ದೇವರಂದ್ರೆ ಏನಪ್ಪಾ, ಅದು ಖಾಲಿ ಇದ್ದೋಗು ಸಿಗುತ್ತೆ ಅಂತಕ್ಕಂಥದ್ದು. ಯಾಕ ಬುದ್ಧ, ಬಸವ, ಅನ್ನದಾನೇಶ್ವರರು ಇವರೆಲ್ಲ ಖಾಲಿ ಕೈಲೇ ದೇವರನ್ನ ಹಿಡಿದಿದ್ದಾರೆ. ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಸಂಪತ್ತನ್ನು ಗಳಿಸ್ಬೇಕು, ಸಂಪತ್ತು ಬಹಳ ಚಾಲೆಂಜಿಂಗ್ ಅದ ಅಂತಂದು ಸಂಪತ್ತಿನ ಹಿಂದೆ ಬೆನ್ನು ಹತ್ತಬಹುದು. ಸಂಪತ್ತನ್ನು ಗಳಿಸಿದ ಮೇಲೆ ಕೊನೆಗೆ ಒಂದ್ ಅನ್ಸುತ್ತ, ಯಾಕೋ ಸಮಾಧಾನ ಇಲ್ಲ, ಏನೋ ಕಡಿಮೆ ಅಂತ ಅನ್ಸುತ್ತ. ಎಲ್ಲ ಮುಗಿದ ಮೇಲೆ ನೋಡ್ರಿ ನೀವು, ಎಲ್ಲ ಏನು ಗಳಿಸ್ಬೇಕಾಗಿತ್ತಲ್ಲ, ಎಲ್ಲ ಭೌತಿಕ ಸಂಪತ್ತನ್ನ ಗಳಿಸಿದ ಮೇಲೆ ಒಂದು ಖಾಲಿತನ ಬರುತ್ತೆ. ಆ ಖಾಲಿತನವನ್ನು ತುಂಬಿಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಆ ವ್ಯಕ್ತಿ ಏನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವನು ಮತ್ತೆ ಆ ಸಂಪತ್ತಿನಿಂದನೇ ಏನನ್ನೂ ಪಡೆಯದೆ ಮತ್ತು ಒಬ್ಬಂಟಿಯಾಗಿ ಕೊರಗಬೇಕಾಗತ್ತೆ. ಆದ್ರೆ ಸಂಸ್ಕಾರ ಇತ್ತು ಅಂತಂದ್ರೆ ಆ ಸಂಸ್ಕಾರ, ಪ್ರೇಮ, ಸಂಬಂಧ, ತಾಯಿ ಮಮತೆ, ನಮ್ಮವರು ತಮ್ಮವರು ಅಂತಕ್ಕಂತಹ ಭಾವಗಳು ಅಲ್ಲಿರ್ತಕ್ಕಂತಹ ಖಾಲಿತನವನ್ನು ತುಂಬಬೇಕು. ಅದು ತುಂಬಿದಾಗ ಮಾತ್ರ ಮನುಷ್ಯನ ಜೀವನ ಪರಿಪೂರ್ಣ ಅಂತ ಅನಿಸ್ಕೊಳ್ಳುತ್ತೆ. ಬಸವ ತಾಯಿಯವರ ಈ ಸಂಸ್ಕಾರದ ಫಲ ಇವತ್ತು ಇಷ್ಟು ದೊಡ್ಡದಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ಮಾಡಿಸ್ಲಿಕ್ಕೆ ಸಾಧ್ಯವಾಗಿದೆ. ಆ ತಾಯಿ ಹಲ್ಗೇರಿಯವಳು ಅಂತಕ್ಕಂತಹ ಒಂದು ಅಭಿಮಾನ ನಮ್ಮೆಲ್ಲರಿಗೂ ಇದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗ ತಿಳಿಸ್ಬೇಕಾಗತ್ತೆ. ಬಹಳಷ್ಟು ಜನ ತಾಯಿಯಂದ್ರು, ನೀವು ನಿಮ್ಮ ಮಕ್ಕಳಿಗೆ ಏನು ಕೊಡ್ತೀರೋ ಗೊತ್ತಿಲ್ಲ, ಸಂಸ್ಕಾರ ಕೊಡಬೇಕು, ಒಳ್ಳೆಯ ನಡೆನುಡಿಗಳನ್ನ ಕಲಿಸ್ಬೇಕು, ಪ್ರಕೃತಿಯನ್ನ ಪ್ರೀತಿಸ್ಬೇಕು. ದುಡ್ಡಿನಿಂದ ಮನುಷ್ಯ ಬದುಕೋದಿಲ್ಲ. ಮನುಷ್ಯ ಪಂಚಮಹಾಭೂತಗಳಿಂದ ಬದುಕ್ತಾನ, ಸಂಬಂಧಗಳಿಂದ ಬದುಕ್ತಾನ. ನಗರ ಅಂದ್ರೇನು? ಇಲ್ಲಿರೋ ಕಟ್ಟಡಗಳು, ಕಾಂಪ್ಲೆಕ್ಸ್ಗಳು ಇವಲ್ಲ. ನಗರ ಅಂದ್ರೆ ಮನುಷ್ಯರು. ಮನುಷ್ಯರು ಏನದೇವಲ್ಲ, ಸಮಾಜ ಅಂದ್ರೆ ಮನುಷ್ಯರು, ನಗರ ಅಂದ್ರೆ ಮನುಷ್ಯರು, ದೇಶ ಅಂದ್ರೆ ಮನುಷ್ಯರು. ನಾವೇನದೇವಲ್ಲ, ಪರಸ್ಪರ ಪ್ರಕೃತಿಯೊಂದಿಗೆ ಹೊಂದಾಣಿಕೆಯಿಂದ ಬದುಕಿದಾಗ ಮಾತ್ರ ನಮ್ಮ ಬದುಕು ಪರಿಪೂರ್ಣಗೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲೋ ಒಂದು ಕಡೆ ಅತಿಯಾದ ಒಂದು ಯಂತ್ರಜ್ಞಾನದ ಅವಲಂಬನೆಯಿಂದ, ತಾಂತ್ರಿಕತೆಯ ಅವಲಂಬನೆಯಿಂದ ನಮ್ಮತನವನ್ನು ನಾವು ಕಳ್ಕೊಂಡ್ವಿ ಅಂತಂದ್ರೆ ಬಹುಶಃ ನಾವೆಲ್ಲರೂ ಖಿನ್ನತೆಯೊಳಗೆ ಬದುಕಬೇಕಾಗತ್ತ. ಜಗತ್ತಿನೊಳಗ ಅತಿ ದೊಡ್ಡ ರೋಗ ಯಾವುದು ಅಂದ್ರೆ ಖಿನ್ನತೆ. ಎಲ್ಲ ಮುಗಿದ ಮೇಲೆ ಖಿನ್ನತೆ ಬಹಳಷ್ಟು ಕಾಡಲಿಕ್ಕೆ ಪ್ರಾರಂಭವಾಗುತ್ತೆ. ಅದೆಲ್ಲದಕ್ಕೂ ಸಹ ಸಂಬಂಧಗಳ ಮಹತ್ವ ಮತ್ತು ಸಂಸ್ಕಾರ, ಅಧ್ಯಾತ್ಮ ಇವೆಲ್ಲವುಗಳು ಹಾಸುಹೊಕ್ಕಾಗಿದ್ದಾಗ ಮನುಷ್ಯ ನೆಮ್ಮದಿಯಿಂದ ಎಲ್ಲವನ್ನೂ ಸಂತೋಷವಾಗಿ ಸ್ವೀಕಾರ ಮಾಡಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗೆ ತಮ್ಮೆಲ್ಲರ ಗಮನಕ್ಕೆ ತಂದು ಇವತ್ತು
ಈ ವೇಳೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು.
ಶರಣ ಮಾರ್ಗದಲ್ಲಿ ನಡೆದು ಬಂದಿದ್ದಾರಲ್ಲ, ಅವರ ಸ್ಮರಣೆ ಬಹಳ ಮುಖ್ಯ. ಇವತ್ತು ಎಲ್ಲರ ಮನೆತನದಲ್ಲಿ ಸಹಿತವಾಗಿ ಯಾರಾದರೂ ಮನೆಯಲ್ಲಿ ಲಿಂಗೈಕ್ಯರಾದರೆ ಬಹುಶಃ 1 ವರ್ಷ ಅಥವಾ 2 ವರ್ಷ ಅವರ ತಿಥಿಯನ್ನು ಏನೇನೋ ಮಾಡಿ ಮುಗಿಸ್ಬಿಡ್ತಾರೆ. ಮುಂದೆ 2 ವರ್ಷ ಬಿಟ್ಟು ಮೂರನೇ ವರ್ಷಕ್ಕೆ ಭಾಳ ಜನ ನಿಮಗೆಲ್ಲರಿಗೂ ಅನುಭವ ಐತಿ. ಅಲ್ಲಿ ಏನು ಮಾಡ್ತಾರೆ ಅಂದ್ರೆ ಹಿರಿಯರದೊಳಗೆ ಹಿರಿಯರ ಹಬ್ಬ ತಿಳ್ಕೊಂಡು ಹಿರಿಯರ ಹೋಗಿ ಮುಗಿಸ್ಬಿಡ್ತಾರೆ. ಎಷ್ಟೋ ಜನ ಎಷ್ಟು ಮಂದಿ ಆಗಿರ್ತಾರೆ ಏನೋ. ಆದರೆ ಇಲ್ಲಿ ಏನೈತಲ್ಲ, 20 ವರ್ಷಗಳಿಂದ ಬಸಮ್ಮ ತಾಯಿ ಒಂದು ಸ್ಮರಣೋತ್ಸವದ ನಿಮಿತ್ತವಾಗಿ 20 ವರ್ಷ ನಡೆದು ಬಂದಿರತಕ್ಕಂಥ ಒಂದು ಹಿನ್ನೋಟವನ್ನು ನೋಡಿದ್ರೆ ಬಹಳ ಆಶ್ಚರ್ಯ ಅನಿಸುತ್ತೆ. ಹಿನ್ನೋಟ 20 ವರ್ಷದಲ್ಲಿ ಈ ಮನೆತನದವರು GS Patil ರಾದಿಯಾಗಿ ಎಲ್ಲರೂ ಯಾವ ರೀತಿ ಈ ಕಾರ್ಯಕ್ರಮವನ್ನು ಮಾಡಿದಾರಂತಂದ್ರೆ, ಪ್ರತಿ ವರ್ಷವೂ ಕೂಡ ಆರೋಗ್ಯ ಶಿಬಿರ, ಮಹಿಳಾ ಗೋಷ್ಠಿ, ಕೃಷಿ ಗೋಷ್ಠಿ, ಧಾರ್ಮಿಕ ಗೋಷ್ಠಿ, ಇವೆಲ್ಲ ಕಾರ್ಯಕ್ರಮ ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಮೊನ್ನೆ ಪ್ರತಿ ವರ್ಷ ಆರೋಗ್ಯ ಉಚಿತ ನೇತ್ರ ಚಿಕಿತ್ಸಾ ಶಿಬಿರದಲ್ಲಿ ಪ್ರಾರಂಭದಲ್ಲಿ ಅವತ್ತು ಎಷ್ಟು ಜನ ಆಗ್ಯಾರಂತ ಅಲ್ಲಿ ನಮ್ಮ ಪ್ರಿನ್ಸಿಪಾಲ್ ಕೇಳಿದಾಗ ಕನಿಷ್ಠ 12,000 ಚಿಲ್ಲರೆ ಏನೈತಲ್ಲ ತಪಾಸಣೆ ಮಾಡಿಸಿಕೊಂಡವರಾಗಿದ್ದಾರೆ. 2,600 ಜನ ಶಸ್ತ್ರ ಚಿಕಿತ್ಸೆಗೆ ಒಳಪಟ್ಟರು ಅಂತ ತಿಳ್ಕೊಂಡು. ಅವಾಗ ನನಗನ್ನಿಸ್ತು, ಯಾರಾದರೂ ಕಣ್ಣಿನ ತಪಾಸಣೆ ಮಾಡಾಕ ಹುಬ್ಬಳ್ಳಿ, ಗದಗ ಎಲ್ಲಿಯಾದ್ರೂ ಹೋದ್ರೆ ಮೊದಲು ಚೀಟಿ ಮಾಡ್ಸಾಕ 300-400 ರೂಪಾಯಿ ತೊಗೊಂತಾರೆ. ಆ ನಂತರ ಇದನ್ನು ಮಾಡಿದರೆ 25,000ರಿಂದ 30,000 ಒಬ್ಬರಿಗೆ. ಆಪರೇಷನ್ ಮಾಡಿದ್ರಂತೂ ಮತ್ತೆ 50,000 ತನಕ ಬರ್ತೀವಿ ಇದನ್ನು. ಇದರಲ್ಲಿ ನಾನೆಲ್ಲ ಮಾತಾಡಿ ಹೊತ್ನ್ಯಾಗ ನಮ್ಮ ಡಾಕ್ಟರ್ ಮಲ್ಲಾಪುರ ಅವ್ರು ಲೆಕ್ಕ ಮಾಡಿದ್ರು, ಅದನ್ನ ಕಂಪ್ಯೂಟರ್ದಲ್ಲಿ ಲೆಕ್ಕ ಮಾಡಿದ್ರು. ಲೆಕ್ಕ ಮಾಡಿದಾಗ ಅವರು ಅಂಕಿ ಹೇಳಿದರು, ಇದನ್ನೆಲ್ಲ ಲೆಕ್ಕ ಹಾಕಿದ್ರೆ ಎಷ್ಟು ಆಕೈತಿ ಅಂದ್ರೆ 9.5 ಕೋಟಿ ಮೇಲೆ ಆಕೈತಿ ಅಂದ್ರೆ ಆಶ್ಚರ್ಯ ಅನಿಸ್ತು ನನಗೆ. ಅಂದ್ರೆ ಇವತ್ತು ಈ ಮನೆತನದಿಂದ ನಮ್ಮ GS Patil ಮನೆತನದಿಂದ ಗೊತ್ತಾಗಲ್ಲ 9.5 ಕೋಟಿ ಅಂತ ಆಗ ಲೆಕ್ಕ ಮಾಡಿ 9.5 ಕೋಟಿ ಏನೈತಲ್ಲ ಈ ಒಂದು ಇದಕ್ಕೆ ಖರ್ಚಾಕೈತಿ ಅಂತ ತಿಳ್ಕೊಂಡು. ಆರೋಗ್ಯ ಶಿಬಿರ, ಅದರಲ್ಲಿ ಧಾರ್ಮಿಕ ಶಿಬಿರ. ನಾನು ಬಹಳ ಸಲ ಹೇಳ್ತೀನಿ, ಇವತ್ತು ಈ ಜಾಗ ಇಷ್ಟು ಸುಸಜ್ಜಿತವಾಗಿ ಸುಂದರವಾಗಿ ನಾವಿಲ್ಲಿ ಕುಂತೀವಿ ಅಂತಂದ್ರೆ ಅದು ಯಾರ್ದಂದ್ರೆ ಬಸಮ್ಮ ತಾಯಿಯವರ ಪರಿಶ್ರಮ. ಇಲ್ಲಿ ಹಗಲತ್ತ ಅಡ್ಡಾಡಕ್ಕೆ ಅನ್ಸ್ತಿತ್ರ ಅವಾಗ ಎಲ್ಲ ಮುಳ್ಳು ಕಂಟಿ ಎಲ್ಲ ಬೆಳೆದೆಲ್ಲ ಇದಾಗಿತ್ತು. ಅವಾಗ ಪ್ರಾರಂಭದಲ್ಲಿ ಏನೈತಲ್ಲ ಅಕ್ಕನ ಬಳಗ ನಮ್ಮ ರೋಣ ಭಾಗದಲ್ಲಿ ಏನಾದರೂ ಸ್ತ್ರೀಯರ ಬಗ್ಗೆ ಕಾಳಜಿ ವಹಿಸಿ ಮಾಡಿದಂತಕ್ಕವ್ರು ಯಾರಂದ್ರೆ ಬಸಮ್ಮ ತಾಯಿಯವರು. ಆವಾಗ ಅವರೆಲ್ಲ ಅಕ್ಕನ ಬಳಗ ಸರ ಎಲ್ಲ ಐತಿ, ಒಂದು ಗುಡಿ ಆಗ್ಬೇಕಲ್ಲ ಹಾಗೆ ಹೀಗೆ ಅಂತಂದ್ರು. ಅದ್ರಲ್ಲಿ ನಮ್ಮ GS Patil ಅವರು ಸ್ವತಃ ಏನೈತಲ್ಲ ಕಲ್ಲು ತರಕ್ಕೆ ಹೋಗಿ ಎಲ್ಲ ಅವಾಗ ನಮ್ಮ ಊರಾಗ ಆರ ಟ್ಯಾಕ್ಟ್ರಿ ಅವಾಗ ಭಾಳ ಇದ್ದಿಲ್ಲ. ಅವನ್ನೆಲ್ಲ ತಗೊಂಡು ಏನೈತಿ ಕಲ್ಲು ಅವೆಲ್ಲ ತಗೊಂಡು ಬಂದು ಆ ಮಠದ ಮಗ್ಲ ಆ ಗುಡಿಯನ್ನು ನಿರ್ಮಾಣ ಮಾಡಿದ್ವಿ. ನಿರ್ಮಾಣ ಮಾಡಿದ ಬಳಿಕ ಮುಂದೆ ಅದರ ಮೂರ್ತಿ ಬೇಕಲ್ಲ. ಅವಾಗಿನ್ನೂ ನಮ್ಮ ಸಾಹೇಬರು ಲಖನೌಕ್ಕಿದ್ರು. 1969ರಲ್ಲಿ BS Patil ಅವರು ಲಖನೌಕ್ಕಿದ್ರು. ನಾನು ಬನಾರಸ್ದಲ್ಲಿ ಕಲಿತಿದ್ದೆ ಅವಾಗ. ಇಲ್ಲ, ನಮ್ಮ ಬಾಬಣ್ಣವ್ರು ಹೇಳಪ್ಪ, ಎರಡು ಅಕ್ಕಮಹಾದೇವಿ ಮೂರ್ತಿ ಏನೈತಿ ಹೇಳ್ತೀವಿ ಅಂದ್ರೆ ಅವ್ರು ಒಂದ ಮಾತಿನ ಮೂರ್ತಿಯನ್ನು ನಮ್ಮ ಮಠದ ಮಗ್ಲ ಗುಡಿಯಲ್ಲಿ ಇರ್ತಕ್ಕಂಥ ಅಕ್ಕಮಹಾದೇವಿ ಮೂರ್ತಿ ನಮ್ಮ ಸನ್ಮಾನ್ಯ BS Patil ಅವರು ಕೊಡಮಾಡಿರ್ತಕ್ಕಂಥ ಅಕ್ಕಮಹಾದೇವಿ ಮತ್ತು ಬಸವಣ್ಣ ಮೂರ್ತಿ. ಅಂದ್ರೆ ಯಾವ್ದಾದ್ರು ಒಂದು ತಲೆಯಲ್ಲಿ ಬಸಮ್ಮ ತಾಯಿಯವ್ರು ಬಂತಂದ್ರೆ ಅದನ್ನ ಮಾಡಬೇಕು ಅದನ್ನ. ಆ ನಂತರ ಹೊಲಿಗೆ, ಹೆಣ್ಮಕ್ಳಿಗೆ ಹೊಲಿಗೆ ತರಬೇತಿ ಕೇಂದ್ರ. ಅಂದ್ರೆ ಧಾರ್ಮಿಕವಾಗಿ ಚಿಂತಿಸೋದು ಅಷ್ಟೇ ಅಲ್ಲ, ಅದರ ಜೊತೆಗೆ ಶೈಕ್ಷಣಿಕವಾಗಿ ಇವತ್ತು ಬೃಹದಾಕಾರ ಬೆಳೆದಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆನೇ ಅದಕ್ಕೆ ಸಾಕ್ಷಿ. ಶಿಕ್ಷಣದಲ್ಲಿ, ಧರ್ಮದಲ್ಲಿ, ಆರೋಗ್ಯ ಎಲ್ಲದರಲ್ಲಿಯೂ ಕೂಡ. ಮತ್ತು ಇವತ್ತು ಅದು ಸಮಾಜಕ್ಕೆ ಬಹಳ ಜನರು ಏನೈತಲ್ಲ ನಮ್ಮ ಅದ್ರ ಉಪಯೋಗ ತಗೊಳ್ಳುವಲ್ರು. ಆ ಶಿಕ್ಷಣ ಸಂಸ್ಥೆಯಿಂದ GS Patil ಅವರು ಎಷ್ಟು ಇದು ಮಾಡ್ತಾರೆ, ಏನಾದರೂ ನಮ್ಮ ಜನರಿಗೆ ಮುಟ್ಲಿ ಅಂತ ತಿಳ್ಕೊಂಡು ಬಹುಶಃ 2 ತಿಂಗಳ ಮೇಲೆ ಆಗ್ತದೆ. IAS KAS ಓದ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲೆಲ್ಲೋ ಕೋಚಿಂಗ್ ಬೆಂಗಳೂರು, ಡಿಲ್ಲಿಯೋ ಅಥವಾ ಎಲ್ಲೋ ಹೋಗ್ಲಿಕ್ಕೆ ಈ ನಮ್ಮ ಗ್ರಾಮೀಣ ಭಾಗದ ಬಡ ಶಿಕ್ಷಿತರಿಗೆ ಅಥವಾ ಗ್ರ್ಯಾಜುಯೇಟ್ರಿಗೆ ಆಗಲ್ಲ ಅಂತ ತಿಳ್ಕೊಂಡು 2 ತಿಂಗಳಿಂದ ಅಲ್ಲಿ ಇವಾಗ ನಿರಂತರ ನಡೆದೈತೆ. ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಯಾರಾದರೂ ಅದರ ಪ್ರಯೋಜನ ಕೋಚಿಂಗ್ ಪಡಿತಾರಂತಂದ್ರೆ ನಿಶುಲ್ಕವಾಗಿ ಏನೈತಲ್ಲ ನೂರಾರು ವಿದ್ಯಾರ್ಥಿಗಳು ಇವತ್ತು ಇರ್ತ. ಇನ್ನೂ ಒಂದು ತಿಂಗಳು ಇರ್ತದೆ, ಇನ್ನೂ ಒಂದು ತಿಂಗಳು ಒಟ್ಟು 5 ತಿಂಗಳ ಕೋರ್ಸು. ಅದನ್ನು ಏನೈತಲ್ಲ ನಾನು ಆಗಲೇ BS Patil ಅವ್ರ ಕಂಡಾಗ ಸಾಹೇಬ್ರ, ನೀವು ಒಬ್ಬರ ನಮ್ಮ ಭಾಗದಿಂದ ಇದಾದರೆ ನಮ್ಮ ಭಾಗದವರು ಏನೈತಲ್ಲ ಅವ್ರಿಗೆ ಒಂದು ಶಿಕ್ಷಣ ಸಿಕ್ಕರೆ ಚಲೋ ಆಗೈತೆ ಅಂತ ಬಹಳ ಸಲ ನಾನು ಮಾತಾಡ್ತಿದ್ವಿ. ಅದನ್ನು ಅವ್ರು GS Patil ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ 2-3 ತಿಂಗಳಿಂದ ಅದು ನಿರಂತರವಾಗಿ ಕಲೀತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೀಗೆ ಬಸಮ್ಮ ತಾಯಿಯವರು ಒಂದಲ್ಲ ಹೇಳಿದಲ್ಲ, ಎಲ್ಲ ರಂಗಗಳಲ್ಲಿ ಸಹಿತವಾಗಿ ಆ ತಮ್ಮ ಮಕ್ಕಳನ್ನು ತೊಡಗಿಸಿದ್ದಾರೆ. ಮತ್ತು ಎಲ್ಲ ಇದಕ್ಕಿಂತ 20 ವರ್ಷದಲ್ಲಿ ಇಲ್ಲಿ ಎಷ್ಟೆಷ್ಟು ಜನ ಬಂದು ಇದನ್ನೆಲ್ಲ ಬಹಳ ಜನ ಹೊಸಬರು ಇರ್ಬೋದು, ಎಂತೆಂಥವ್ರನ್ನ ಕರೆಸಿದಾರ ಈ ಒಂದು ಸ್ಮರಣೋತ್ಸವದ ನಿಮಿತ್ತವಾಗಿ ಅಂತಂದ್ರೆ ಬಹುಶಃ ಸಿದ್ದೇಶ್ವರ ಸ್ವಾಮಿಗಳವರು 21 ದಿವಸ ಪ್ರವಚನ ಕೊಟ್ಟರು ಇದರಿಂದ. ಆನಂತರ ಇವತ್ತು ಹರಿಹರ ಪೀಠಕ್ಕೆ ಪಂಚಮಸಾಲಿ ಸಮಾಜ.
ಬಾಗಲಕೋಟೆ ಮಾಜಿ ಸಂಸದರಾದ RS Patil ಸಭೆಯ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿ ಮಾತನಾಡಿದರು.
ಇಸ್ವಿ ಇರಬೇಕು. ಆ ಟೈಮ್ದೊಳಗೆ ಅವರು ಮಿಲಿಟರಿ ಇದರಲ್ಲಿ ಒಬ್ಬ ಆಫೀಸರ್ ಇದಕ್ಕೆ ಬೆಂಗಳೂರಿಗೆ ವಿಶೇಷವಾಗಿ ಆಹ್ವಾನಿತರಾಗಿ ಹೋದಾಗ ಅಲ್ಲಿ ಅವರಿಗೆ ಮಿಲಿಟರಿ ಇಲಾಖೆಯಲ್ಲಿ ನೌಕರಿ ಸಿಕ್ಕಿತು. ಒಬ್ಬ ಆಫೀಸರ್, ಸೀನಿಯರ್ ಲೆಫ್ಟಿನೆಂಟ್ ಅಂತ. ಇದನ್ನ.
ಆ ಟೈಮ್ದೊಳಗೆ ಮುಂದೆ ಅವರು ಮಿಲಿಟರಿಯಲ್ಲಿ ತಮ್ಮ ಉದ್ಯೋಗವನ್ನು ಮಾಡ್ತಾ ಇದ್ದಾಗ ಮಾವದಲ್ಲಿ ಟ್ರೈನಿಂಗ್ ಮಾಡುವಂತ ಒಂದು ಆಕ್ಸಿಡೆಂಟ್ ಆಯಿತು. 22 ಫೂಟ್ ಮ್ಯಾಗಿಂದ ಬಿದ್ದು ಮಂಡಿ ಬುಡಕ್ಕೆ ಹೊಡೆತು ಬಿದ್ದು ಅವರು ದಿಲ್ಲಿಯೊಳಗೆ ವ್ಯಾಸ ಅದನ್ನು ತಮ್ಮ ಆರೋಗ್ಯದ ಒಂದು ಚಿಂತನೆಯನ್ನು ಮಾಡುತ್ತಾ ಇದ್ದಾಗ ಅವರು IAS ಪರೀಕ್ಷೆಗೆ ಅಭ್ಯರ್ಥಿಯಾಗಿ ಪರೀಕ್ಷೆ ಕುಳಿತರು. ಒಂದ್ಸಲ ಕುಳಿತರು, ಎರಡನೇ ಸರಿಗೆ ಅವರಿಗೆ ಕೈ ಬರೀಲಿಕ್ಕೆ ಆಗಲ್ಲ ಇದ್ದಂತ ಸಮಯದಲ್ಲಿ ಎರಡನೇ ಬಾರಿ ಪರೀಕ್ಷೆಗೆ ಕುಂತು IAS, IFS ಎರಡು ಮುಗಿಸ್ಕೊಂಡು ಬಂದರು, ಪಾಸ್ ಆಗಿ. ಆದ್ರೆ ಈ ವಿಷಯನ ಯಾಕೆ ಹೇಳ್ತೀನಿ ಅಂತಂದ್ರೆ, ಅವರು ದಿಲ್ಲಿಯಿಂದ ಬಂದು ಅವಾಗ ಬರೋ ಮುಂದೆ ಅವ್ರು ಏನ್ ಹೇಳಿದ್ರು, IFS ತಂದು ಆಪ್ಷನ್ ಕೊಟ್ಟು ಬಂದು ಬಿಟ್ಟಿದ್ರು, ಬರೆದು ಕೊಟ್ಟು ಬಂದಿದ್ರು IFS. ಆ ಟೈಮ್ನಲ್ಲಿ ಇಲ್ಲಿ ಬಂದ ಮನೆಗೆ ಬಂದಾಗ ತಂದೆಯವರ ಮುಂದೆ ತಾಯಿಯವರ ಮುಂದೆ ಈ ವಿಷಯವನ್ನ ಹೇಳಿದ. ನಮ್ಮ ತಂದೆಯವರ ಅವತ್ತಿನ ದಿವಸ ಒಂದು ಸಲಹೆ ಕೊಟ್ಟರು. ಏನಂದ್ರೆ, ನೋಡಪ್ಪ, ನೀನು IFS pass ಆಗಿ ಫಾರಿನ್ದಾಗಿದ್ದು ಅಲ್ಲಿದ್ದು ಇಲ್ಲಿದ್ರು ನೀನು ಭೇಟಿ ಆಗೋದಿಲ್ಲ, ಏನೂ ಆಗೋದಿಲ್ಲ. ಒಂದು ಮಾತ್ರ ಇದನ್ನು ನಡೆಸ್ಕೊಡು ತಮ್ಮ ರುದ್ರಗೌಡ, ನೀನು ಅವರಿಗೆ ಇದನ್ನು ಬಿಟ್ಟು IAS option ಕೊಡು ಅಂತ ತಿಳ್ಕೊಂಡು ಟೆಲಿಗ್ರಾಮ್ ಕಳಿಸಿ ಈಗಲೇ ಅಂತ ತಿಳ್ಕೊಂಡು ಹೇಳಿ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡು IAS ಇದನ್ನು ಮಾಡಿದ್ರು. ಲಕ್ಕಿಲಿ ಏನಾಯಿತು ಅಂದ್ರೆ, ಆ ಟೈಮ್ದೊಳಗೆ ಕರ್ನಾಟಕ ಸ್ಟೇಟಕ್ಕೆ ಅವ್ರದ್ದು ಮಂಜೂರಾಯಿತು. ಇದನ್ನೇ ನಾ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ತಂದೆಯವರ ತಾಯಿಯವರ ದೂರದೃಷ್ಟಿ ಏನಿತ್ತು, ಜನರಿಗೆ, ನಮ್ಮ ಜನರಿಗೆ ಅನುಕೂಲ ಮಾಡಿಕೊಡುವಂತಹ ವ್ಯವಸ್ಥೆ ನೀವು ಮಾಡಬೇಕು, ಬಡ ಜನತೆಯ ಕಲ್ಯಾಣಕ್ಕಾಗಿ ನೀವು ದುಡಿಬೇಕನ್ನುವಂತಹ ವಿಚಾರ. ಈಗಾಗಲೇ ಎಷ್ಟೋ ಮಂದಿ ಅವರ ಬಗ್ಗೆ ಹಲವಾರು ಗುಣಗಾನಗಳನ್ನು ಮಾಡಿದ್ದಾರೆ. ಇದು ಒಂದು ಮುಖ್ಯತ ಮೂಲವಾದ ವಿಚಾರ ನಮ್ಮ ತಂದೆಯವರು ಮಾಡಿದ್ದು. ಇವತ್ತು ನಮಗೆಲ್ಲ ಉದಾಹರಣೆಗಳು ಬರ್ತಾ ಇದ್ದಾವೆ. ಇದರ ಜೊತೆಗೆ ಇಲ್ಲಿ ಈ ವೇದಿಕೆ ಮೇಲೆ ಈ ತಾಯಂದಿರು, ನಮ್ಮ ಎಲ್ಲ ಸೊಸೆಂದರು ಬಂದಾರ, ಮಕ್ಕಳು ಬಂದಾರ, ಮೊಮ್ಮಕ್ಕಳು ಬಂದಾರ, ಮರಿಮಕ್ಕಳು ಬಂದಾರ, ಎಲ್ಲರೂ ಬಂದಿದ್ರು. ಇವತ್ತು ನನಗೂ 91 ವಯಸ್ಸಾಯ್ತು. ಆ ತಾಯಿಯ ಗುಣದಿಂದ ಇವತ್ತು ನಾನು ಜೀವಂತ ಇದ್ದೀನಿ. ಆ ತಾಯಿಯ ಸೇವಾ ಭಾಗ್ಯ ಮಾಡಲಿಕ್ಕೆ ನನಗೂ ಒಂದು ಅವಕಾಶ ಬಂದಿದೆ ಅನ್ನುವಂಥ ಮಾತು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ತಾಯಿಯ ಬಗ್ಗೆ, ಈ ಮನೆತನದ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ. ನಮಗೇನು ಕೊಟ್ಟಿದ್ದಾರೆ ಅಂತ ಅಂದ್ರೆ ನಮಗೆ ಮಾತನಾಡಲಿಕ್ಕೆ ಈ ಒಂದು ಇವತ್ತ ಎಲ್ಲ ಇಲ್ಲ, ಎಷ್ಟೋ ಸಾಕಷ್ಟು ಮುಂದುವರೆದಿದೆ ರಾಷ್ಟ್ರ. ಅಂದು ನಾವು ಬ್ರಿಟಿಷರ ಕಾಲದಲ್ಲಿ ಇನ್ನೂ ಬಿಫೋರ್ ಇಂಡಿಪೆಂಡೆನ್ಸ್ ಇದ್ದಾಗ ಆ ಟೈಮ್ದೊಳಗೆ ನಮ್ಗೆ ಮೂಲ ಮಂತ್ರ ಏನು ಕಲಿಸಿದ್ರೆ ನಮ್ಮ ತಂದೆ ತಾಯಿಗಳು? ವಿದ್ಯೆ. ನೀ ಗೌಡ್ರ ಮಕ್ಕಳಾಗಿರ್ಬೇಕು, ದೊಡ್ಡ ಪೊಲೀಸ್ ಪಾಟೀಲ ಮಕ್ಕಳಿರ್ಬೇಕು, ಯಾವುದು ಬೇಡ ನಿಮಗೆ, ವಿದ್ಯೆ ಕಲೀರಿ.
ಇನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದ ಆನಂದ್ ಮಲ್ಲಿಗೆವಾಡ ಮಾತನಾಡಿದರು.
ಬೇರೆ ಬೇರೆ ರಾಜ್ಯಗಳಲ್ಲಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿರ್ಬೋದು, ನೀವಲ್ಲಿ ಏನು ಜನ ಮೀಟ್ ಮಾಡಿದಿರಾ, ಅವ್ರೇನು ನಿಮ್ಗೆ ಸನ್ಮಾನ ಮಾಡಿದ್ರು ಅಥವಾ ಅಪ್ರಿಷಿಯೇಟ್ ಮಾಡಿದ್ರು, ಅದ್ರಗಿಂತ ನನ್ನ ತವರು ಮನೆ, ನನ್ನ ತವರು, ನಾನು ಆಕ್ಚುಲಿ ಕದ್ಮುಡಿ ಅಂತ ಸಣ್ಣ ಹಳ್ಳಿ, ಯಲಬುರ್ಗಾ ತಾಲೂಕು. ನಾನು ಹುಟ್ಟಿದ್ದು ನರೇಗಲ್ ಜಾರ್ಜ್ ಹಾಸ್ಪಿಟಲ್ ಅಲ್ಲಿ. ನಿನ್ನೆ ಜಾರ್ಜ್ ಹಾಸ್ಪಿಟಲ್, ನಿನ್ನೆ GS Patil ಸಾಹೇಬರು ನಾವು ಎಲ್ಲ ಅಲ್ಲಿ ತಾಯಿಯವ್ರದ್ದು ಪುಣ್ಯಸ್ಮರಣೆಗೆ ಹೋದಾಗ ನಾನು ಅನ್ಕೊಂತ ಇದ್ದೆ, ನಾನು ಇದೇ ಮಣ್ಣಲ್ಲೇ ಹುಟ್ಟಿ ಇವತ್ತು ಭಾರತ ದೇಶದ ತಾಯಿ ಸೇವೆ ಮಾಡ್ತಾ ಇದ್ದೀನಿ. ನಾನು ಮೇನ್ ಹೇಳ್ಬೇಕಂದ್ರೆ ಅಮ್ಮೋರು ಈ ತಾಯಿ ಕೈಯಲ್ಲಿ ಊಟ ಮಾಡಿದ್ದೀನಿ, ಅದೇ ಒಂದು ಹೆಮ್ಮೆ. ಇದೇ ಮನೇಲಿ ಊಟ ಮಾಡಿದ್ದೀನಿ. 2ನೇ ಕ್ಲಾಸು 3ನೇ ಕ್ಲಾಸ್ ಇದ್ದೆ ಅನ್ಸುತ್ತೆ. ನಮ್ಮ ತಂದೆ ಹೇಳೋರು, ನೋಡು ತಾಯಿ ಅಂದ್ರೆ ಹಿಂಗಿರ್ಬೇಕು, ಇವ್ರ ಮನೆಯಲ್ಲಿ IAS officer top chief secretary ಇದೆಯಲ್ಲ, ಅದು ಅತಿ ದೊಡ್ಡ ಪೋಸ್ಟ್. ನಮ್ಗೆಲ್ಲ ಏನನ್ಸುತ್ತೆ, ನಮ್ಮ ಇವರು ಸಾಹೇಬ್ರು ಅದೇನೋ ಮುಖ್ಯ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಚಿಕ್ಕ ಪೋಸ್ಟ್ ಅಲ್ಲ ಅದು. ಒಬ್ಬ ಮುಖ್ಯಮಂತ್ರಿ ಬಿಟ್ರೆ ರಾಜಕೀಯ ವ್ಯಕ್ತಿಗಳಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂತ ಏನಿದೆ ನಂಬರ್ 1 ಪೋಸ್ಟ್ ಅದು. ಯಾವಾಗಿದ್ರು ಗೊತ್ತಾ? ನಾನು 10ನೇ ಕ್ಲಾಸ್ ಹುಡುಗ ಇರ್ಬೇಕಾದ್ರೆ 96ರಲ್ಲಿ ಚೀಫ್ ಸೆಕ್ರೆಟರಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಈ ತಾಯಿ ಎಂತ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ ಅಂತ ಅಲ್ವಾ? ಇವತ್ತೇನಾದ್ರೂ ಬೆಂಗಳೂರು, ನಾನು 96ರಲ್ಲಿ ನೋಡಿದ್ದೀನಿ, ಬೆಂಗಳೂರು ಒಂದು ಸ್ಮಾಲ್ ಮೀಡಿಯಂ ಸಿಟಿ ಇದ್ದದನ್ನ ಇವತ್ತು ಜಗತ್ತಿನಲ್ಲೇ IT hub ಅಂತ ಕರೀತಾರೆ, ತಂತ್ರಜ್ಞಾನ ನಂಬರ್ 1. ಅದು ಏನಾದ್ರೂ ಆಗಿದ್ರೆ ಇಬ್ಬರು ಕಾರಣ, ಒಂದು SM Krishna, ಒಂದು ನಮ್ಮ ಸಾಹೇಬರು. ಇವತ್ತು ಕಿಯೋನಿಕ್ಸ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ರು ಇವರು ಎಲೆಕ್ಟ್ರಾನಿಕ್ ಸಿಟಿನಲ್ಲಿ. ಅವಾಗೆಲ್ಲ ನಾವು ಇನ್ನೂ ಜಸ್ಟ್ ಇಂಜಿನಿಯರಿಂಗ್ ಆ ಥರ ಹುಡುಗರು. ಅಂತ ಟೈಮಲ್ಲಿ ಕಿಯೋನಿಕ್ಸ್ ಇವು ಏನೇನು ಇನ್ಫೋಸಿಸ್ಗಳಿದಾವೆ ಇಂಥದ್ದು, ಅವತ್ತು KSFC chairman ಆಗಿದ್ರು ಸಾಹೇಬ್ರು. ಇವ್ರಿಗೆಲ್ಲರಿಗೂ ಲೋನ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಮ್ಮ ಒಳಗೆ ಕೂತಿದ್ದಾರೆ ಇವತ್ತು. ಎಲ್ಲಿ ಇನ್ಫೋಸಿಸ್, ಎಲ್ಲಿ ವಿಪ್ರೋ, ಎಲ್ಲಿ ಸೇಮ್ ನನ್ನ ಕಂಪ್ನಿ ಸನ್ಸೇರಾ ಅಂತಕ್ಕಂಥ ಒಂದು ಕಂಪ್ನಿಗೆ ಸೇಮ್ ಸಾಹೇಬ್ರು ಇವತ್ತು ನನಗೆ ನನ್ನ ಚೇರ್ಮನ್. ನಾವು ಉತ್ತರ ಕನ್ನಡದಲ್ಲಿ ಗೊತ್ತಲ್ಲ, ಸ್ವಲ್ಪ ಅಂಟ್ಕೊಂಡ್ಬಿಟ್ರೆ ಫುಲ್ ಮನೆ ಮಕ್ಕಳಾಗ್ಬಿಡ್ತೀವಿ ಹೆಂಗೆ.
ಅಲ್ವಾ? ಈ ಓಡಾಡೋದು ನಾಲ್ಕು ಕಾಸು ಕೊಟ್ರೆ ಅಲ್ಲೇ, ನಾಲ್ಕು ಹೊಗಳಿದ್ರೆ ಇಲ್ಲಿ ಹೋಗಲ್ಲ. ಒಂದ್ ಕಡೆ ನಿಂತ್ಕೊಂಡು ಓಡಾಡ. ನನ್ಗೆ ಈಗಲೂ ಗೊತ್ತು, ಸಾಹೇಬ್ರ ಹತ್ರ, ಇವ್ರ ಮನೆಯಲ್ಲಿ ನಮ್ಮ ಅಪ್ಪನ ಕಾಲದಿಂದನೂ ಕೆಲಸ ಮಾಡ್ಕೊಂಡು ಬಂದಿರೋದು ಅವ್ರ ಮಕ್ಕಳು ಕೂಡ ಕಂಟಿನ್ಯೂಷನ್ ಅಲ್ಲಿ ಇದ್ದಾರೆ ಈಗಲೂ. ಅಂದ್ರೆ ಅವ್ರು ಹೆಂಗ್ ನೋಡ್ಕೊಂಡಿರ್ಬೋದು, ಯಾವ ಬಾಂಧವ್ಯ ಏನು ಅಂತ ನೀವೇ ಯೋಚನೆ ಮಾಡ್ತೀರಿ ಅಲ್ವಾ? ಸೊ ಹಂಗೆ ಸಾಹೇಬ್ರು ನನ್ನ ಕಂಪ್ನಿ ಚೇರ್ಮನ್ಗೂ ಲೋನ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಫಸ್ಟ್ ನಾನು ಆ ಕಂಪ್ನಿ ಜಾಯಿನ್ ಆದಾಗ 30 ಕೋಟಿ ಟರ್ನ್ ಓವರು, 800 ಜನ, ಎರಡು ಪ್ಲಾಂಟ್ ಇದ್ವು. ಸೇಮು ಉತ್ತರ ಕರ್ನಾಟಕದ ಯಲಬುರ್ಗಾ ತಾಲೂಕಿನ ಕರ್ಮೂಲಿ ಹುಡುಗ ಇವತ್ತು 2000 ಕೋಟಿ, 18,000 ಜನ, 23 ಪ್ಲಾಂಟ್, ಇನ್ಕ್ಲೂಡಿಂಗ್ ಸ್ವೀಡನ್ ನಲ್ಲಿನೂ ಹಾಕಿದ್ರು. ಸೊ ಸಾಹೇಬರು BS Patil ಅಂದ್ರೆ ನಮಗೇನೋ ಮುಖ್ಯ ಕಾರ್ಯದರ್ಶಿಗಳು ಅಷ್ಟೇ ಗೊತ್ತಿರೋದು. ಮುಖ್ಯ ಕಾರ್ಯದರ್ಶಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದೇ ಹುಲಿ ಇರೋದು. ಎರಡನೇದು, ಇವ್ರ ಮನೆಯಲ್ಲಿ MPಗಳಿದ್ದಾರೆ, MLAಗಳಿದ್ದಾರೆ, IAS Patil ಸಾಹೇಬರು ಭೀಷ್ಮ ಅಧ್ಯಕ್ಷರಿದ್ದಾರೆ. ನೋಡಿ, ಒಂದು ಮನೆಯಲ್ಲಿ ಆ ನೆಲದ ಋಣವೋ ಅಥವಾ ಅಲ್ಲಿ ವಾಸ್ತುನೋ ಅಥವಾ ಆ ತಾಯಿಯ ಪೂರ್ವಜನ್ಮದ ಪುಣ್ಯದ ಕಾರ್ಯವೋ ಗೊತ್ತಿಲ್ಲ, ಇಷ್ಟು ಜನಕ್ಕೆ ಕೊಟ್ಟು ಈಗ ಅವ್ರ ಮಕ್ಕಳು ಎಲ್ಲಾನು ತುಂಬಾ ಟಾಪ್ ಪೋಸ್ಟ್ ಅಲ್ಲಿ ಇದ್ದಾರೆ. ಜನರೇಷನ್ ವೈಸ್ ನೀವು ನೋಡ್ತಾ ಹೋದ್ರೆ ಒಂದ್ ಜನರೇಷನ್ ಮಾಡಿದ್ದರು ಹೇಳ್ತಿದ್ರು ನಿನ್ನೆ ಯಾರೋ ಒಬ್ರು, ನಮ್ ತಾತ ಕೃಷಿ ಮಾಡಿ 800 ಎಕರೆ ಜಮೀನ್ ಖರೀದಿ ಮಾಡಿದ್ರು, 1600, ಅವ್ರ ಹತ್ರ ಉಳಿದಿರೋ 150 ಎಕರೆ ಮಾತ್ರ ಅಂತ ಹೇಳ್ತಾ ಇದ್ರು. ಅಂದ್ರೆ ಒಂದ್ ಜನರೇಷನ್ ಅಲ್ಲಿ ಮಾಡಿದ್ದು ಇನ್ನೊಂದ್ ಜನರೇಷನ್ ಇರಲ್ಲ ಆಕ್ಚುಲಿ, ಅದು ಹಾಳಾಗತ್ತೆ, ಮತ್ತೆ ಬರುತ್ತೆ, ಮತ್ತೆ ಹೋಗುತ್ತೆ. ಬಟ್ ಇಲ್ಲಿ ನೋಡಿದ್ರೆ ಗ್ರಾಫ್ ಹೀಗೇ ಇದೆ. ಬಟ್ ನನಗೇನ್ ಹೆಮ್ಮೆ ಅಂದ್ರೆ ಇವ್ರು ನೋಡ್ಕೊಂಡು ಪ್ರೇರೇಪಣೆಯಾಗಿ ಬೆಳೆದಿರ್ತಕ್ಕಂಥ ಒಂದು ಮಗು ನಾನು. ನಮ್ಮ ತಂದೆ ಹೇಳೋರು, ನೋಡ್ರೋ ಹೆಂಗಿದಾರೆ ನೋಡ್ರೋ ಅಂತಂದ್ರು ಒಗ್ಗೂಡಿ, ಅವ್ರದ್ದು ಏನ್ ಸಾಧನೆ ನೋಡ್ರೋ. ರೋಣ ಅಂದ್ರೆ ಗೌಡ್ರು, ಗೌಡ್ರು ಅಂದ್ರೆ ರೋಣ, ರೋಣದ ಗೌಡ್ರು ಅಂದ್ರೆ ಅದೊಂದು ಹೆಮ್ಮೆ. ನಾನು ವೀರಪ್ಪ ನಾಯಕ, ಇದು ಆ ಥರ ಪಿಕ್ಚರ್ಗಳು, ಚಿಕ್ಕ ಯಜಮಾನದ ಪಿಕ್ಚರ್ಗಳು ನೋಡುವಾಗ ಇವರೇ ನೆನಪು ಬರ್ತಿದ್ದಿದ್ದು ನನಗೆ ಅಲ್ವಾ, ಈ ತರ ಮನಿತನದವರು ಒಂದು ಈ ತರ ಸ್ಥಾನದಲ್ಲಿ ಇರ್ತಾರೆ ಅಂತ. ಬಟ್ ಇವತ್ತು ಆ ತರ ಮನಿತನದವರು ನನ್ನನ್ನ ಕರೆಸಿ ಚಿಕ್ಕ ಮಗುವಿನ ಅವ್ರ ಮುಂದೆ ಬೆಳೆದಿರೋನ್ನ, ಆಮೇಲೆ ಅದೇ BS Patil Saheb ನನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಸೌಭಾಗ್ಯ ಇನ್ನೇನ್ ಬೇಕು ಹೇಳಿ? ಇದು ಭೂಮಿ ತಾಯಿ ಆಶೀರ್ವಾದನೇ ಸರಿ ಅಲ್ವಾ?
ಈ ವೇಳೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗಂಗಾಧರ ಮಹಾಸ್ವಾಮಿಗಳು ಹಾಗೂ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಡಾಕ್ಟರ್ ರಾಜೇಂದ್ರ ಶಿವಯೋಗಿಗಳು, DR Patil, Doddanagouda Patil, BR Yavagal, Anand Gaddedevaramath, Mallikarjun Sarapu, Ramakrishna Dodmani, Ashok Mirchi, doctor Ishwaragouda S Patil, BS Patil, IS Patil, Rajendra Patil, Sanjaya Nadagoudar, Ajay Patil, Vijay Patil, Prashant Patil, Mithun G Patil, Sandeep Patil, Abhay Patil, Akshay Patil ಹಾಗೂ ಮಾತೋಶ್ರೀ ಬಸಮ್ಮನವರು ಸಂಗನಗೌಡರ್ ಪಾಟೀಲರ ಪುಣ್ಯ ಸ್ಮರಣೋತ್ಸವ ಸಮಿತಿಯ ಸರ್ವ ಸದಸ್ಯರು ಭಾಗವಹಿಸಿದ್ದರು.